ಹಲೋ ಎಲ್ಲರಿಗೂ ನಮಸ್ಕಾರ. ಸೊ ನಿನ್ನೆ ಫುಲ್ ಖುಷಿ ದಿನ, ನಿಮಗೆ ಗೊತ್ತಲ್ಲ ನೆನ್ನೆ ರಾತ್ರಿ ಏನಾಯಿತು ಅಂತ. So R C B cup win ಆಗಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ನನಗೆ. ಸೊ ಯಾಕಂದರೆ ಹದಿನೆಂಟು ವರ್ಷದಿಂದ ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಇದ್ವಿ. ಕೊನೆಗೆ ಒಂದು ಸಲ ಕಪ್ ಹೊಡೆದೇ ಹೊಡೆದ್ವಿ. ಎಲ್ಲರೂ ಎಷ್ಟೋ ಜನ ಏನೇನೋ ಮಾತಾಡಿದ್ರು, ಆದರೂ ನಾವು ಆರ್ ಸಿ ಬಿ ಅವರು ಸೋಲು ಒಪ್ಕೊಂಡಿಲ್ಲ. ಹದಿನೆಂಟು ವರ್ಷದಿಂದ ಸತತವಾಗಿ ಕ್ವಾರ್ಟರ್ ಫೈನಲ್ ಬಂದು ಫೈನಲ್ ಬಂದು ಸೋಲ್ತಾನೆ ಇದ್ವಿ. ಆದರೆ ಒಂದಲ್ಲ ಒಂದು ದಿವಸ ಗೆಲ್ತೀವಂತ ಪ್ರಯತ್ನ ಮಾತ್ರ ಯಾವತ್ತೂ ನಾವು ಬಿಟ್ಟೇ ಇದ್ದಿಲ್ಲ. ನಿಮಗೆ ಗೊತ್ತಲ್ಲ, ಆರ್ ಸಿ ಬಿ ಯಾವತ್ತೂ ಸೋಲ್ನ ಒಪ್ಕೊಳ್ಳೋದಿಲ್ಲ. ಆರ್ ಸಿ ಬಿ ಅಂತಲ್ಲ, ಆರ್ ಸಿ ಬಿ ಫ್ಯಾನು ಯಾವತ್ತೂ ಸೋಲ್ ಒಪ್ಕೊಳ್ಳೋದಿಲ್ಲ. ಫಸ್ಟು ಏನು ಗೊತ್ತಾ, ಆರ್ ಸಿ ಬಿಗೆ ನಾನು ಇಷ್ಟು ಸಪೋರ್ಟ್ ಮಾಡ್ತೀನಿ, ಅವ್ರು ಯಾವತ್ತು ಪ್ರಯತ್ನ ಮಾಡೋದು ಯಾವತ್ತೂ ನಿಲ್ಲಿಸಿಲ್ಲ. ಜನ ಎಷ್ಟೇ ಮಾತಾಡಲಿ, ಜನ ಯಾವುದೇ ಥರ ಮಾತಾಡಲಿ, ಆದರೆ ಆರ್ ಸಿ ಬಿ ಮಾತ್ರ ಕೊನೆವರೆಗೂ ಗೆಲ್ಲುತ್ತೆ ಅಂತ ವೇಟ್ ಮಾಡ್ತಾ ಇದ್ದಿದ್ದು ಜನ ಮತ್ತು ಆರ್ ಸಿ ಬಿ ಟೀಮ್. ಒಳ್ಳೆ ಆಟ ಆಡಿದ್ರು ಈ ವರ್ಷ ಅಂತ ಸಖತ್ತಾಗಿ ಆಡಿದ್ರು. ಅವ್ರದ್ರಲ್ಲಿ ಏನು ಕಮ್ಮಿ ಅಂತೂ ಹೇಳೋಕ್ಕಾಗಲ್ಲ, ಸಖತ್ತಾಗಿ ಆಡಿದ್ರು. ನಾವು ಹೇಳ್ಬಿಡ್ಬೋದು ರೀ ಹಿಂಗೆ ಮಾಡು ಹಂಗೆ ಮಾಡು ಅಂತ. ಸೊ ಆ ಪೊಸಿಷನಲ್ಲಿ ಇರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಾಗಿರುತ್ತೆ ಎಷ್ಟು ಪ್ರೆಷರ್ ಇರುತ್ತೆ, ಎಷ್ಟು ಯಾವ ಥರ ಇರುತ್ತೆ ಅಂತ. ಸೊ ಆದರೂ ತುಂಬ ವರ್ಷದಿಂದ ಕಾದಿದ್ದೀವಿ. ಸೊ ಇವಾಗ ನಿನ್ನೆ ತುಂಬ ಖುಷಿ ಆಯ್ತು ನನಗೆ. ಆದರೂ ಮೈ ಹುಷಾರಿದ್ದಿಲ್ಲ, ಆದರೂ ನನಗೆ ಪರವಾಗಿಲ್ಲ. ನಾನು ಸ್ವಲ್ಪ ನೋಡಿದೆ, ಆದರೂ ಸರಿ ತುಂಬ ಖುಷಿ ಆಯಿತು. ಎಲ್ಲರೂ ಪಟಾಕಿ, ನಮ್ಮ ಏರಿಯಾದಲ್ಲಂತೂ ಫುಲ್ ಪಟಾಕಿ ಹೊಡೆದು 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 ರೋಡೇ ಫುಲ್ಲು ಪೇಪರ್ ಪೇಪರ್ ಆಗಿಬಿಟ್ಟಿತ್ತು. ಸೊ ಇರ್ತಾರಲ್ಲ ಸ್ವಲ್ಪ ಜನ ಉರ್ಕೊಳೋರು, ಆರ್ ಸಿ ಬಿನ ನೋಡಿ ಫುಲ್ ಉರ್ಕೊಂಡ್ಬಿಟ್ಟಿರ್ತಾರೆ ಅವರು. ಉರ್ಕೊಂಡು ಇನ್ನೂ ಜಾಸ್ತಿ ತುಂಬ ಜನ ಮಾತಾಡಿದ್ರು, ಒಂದ್ಸಲನೂ ಹೊಡೆದಿಲ್ಲ, ಒಂದ್ಸಲನೂ ಹೊಡೆದೆ ಹಿಡ್ಕ. ಇವಾಗ ನಾನ್ ಸ್ಟಾಪಾಗಿ ಬಡಿದ್ರೆ ಹೊಡೆದ್ರೆ ನಾನ್ ಸ್ಟಾಪಾಗಿ ಹೊಡಿತಾರೆ ನಮ್ಮವರು. ಇದೇ ಎಲ್ಲರಿಗೂ ಖುಷಿ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು ಆರ್ ಸಿ ಬಿ ಗೆದ್ದಿದ್ದಕ್ಕೆ. ಮತ್ತೆ ಏನಂದರೆ, ಸೊ ಆರ್ ಸಿ ಬಿ ಹೆಂಗೆ ಗೆದ್ದಿದ್ದಾರೆ, ನಮಗೂ ಒಂದು ಚಾನ್ಸ್ ಸಿಗುತ್ತೆ. ಅದೇ ಥರ ಆರ್ ಸಿ ಬಿಗೆ ಚಾನ್ಸ್ ಇತ್ತು, ಗೆದ್ರು, ಅರ್ಥ ಆಯ್ತಾ? ತುಂಬ ಖುಷಿ ಆಯಿತು ನನಗೆ, ತುಂಬ ಅಂದರೆ ತುಂಬ ಖುಷಿ ಆಯಿತು ಆರ್ ಸಿ ಬಿ ಗೆದ್ದಿದ್ದು. ಸೊ ಎಲ್ಲರಿಗೂ ನಿಮಗೂ ಖುಷಿ ಆಗಿರ್ಬೇಕು ಅನ್ಸುತ್ತೆ. ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ವಿ, ಎಲ್ಲ ಆಯಿತು. ಸೊ ಇನ್ನೊಂದು ಏನು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಅವ್ರು ಹೆಂಗೆ ಯಾವತ್ತು ಪ್ರಯತ್ನ ಬಿಟ್ಟಿಲ್ವೋ, ನೀವು ಯೂಟ್ಯೂಬ್ ಚಾನಲ್ ಅವರು ಪ್ರಯತ್ನನ ಬಿಡಲೇಬೇಡಿ. ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಎಷ್ಟೇ ದಿವಸ ಆಗಲಿ ಗೆಲ್ತೀವಂತ ನಂಬಿಕೆ ಇಟ್ಕೊಳ್ಳಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರಬೇಕು. ನಿಮಗೆ ಯಾವಾಗ ನಂಬಿಕೆ ಬರುತ್ತೋ ಅವಾಗ ಯೂಟ್ಯೂಬ್ ಚಾನಲ್ ಗೆದ್ದೇ ಗೆಲ್ತೀರಾ. ನಾನು ಅಷ್ಟೇ ರೀ, ಸೋಲ್ಲಿ ಗೆಲ್ಲಿ ಪ್ರಯತ್ನ ಅಂತೂ ನೂರಕ್ಕೆ ಸಾವಿರ ಪಟ್ಟು ನಾನು ಪ್ರಯತ್ನ ಮಾಡ್ತೀನಿ. ಯಾಕೆ ಗೊತ್ತಾ, ನನ್ನ ಮೇಲೆ ಅಂತ ನಂಬಿಕೆ ಇದೆ, ನನಗೆ ತುಂಬ ನಂಬಿಕೆ ಇದೆ ರೀ. ಯಾಕೆ ಹೇಳಿ, ನಾನು ಗೆಲ್ತೀನಿ ಒಂದಲ್ಲ ಒಂದು ದಿವಸ. ನಾನು ನಂದು ಚಾನಲ್ ಮೌನ ಆಗುತ್ತೆ, ನಾನು ಈ ಥರ ಕೈಯಲ್ಲಿ ಗೂಗಲ್ ಪಿನ್ನ ಹಿಡಿತೀನಿ ಅಂತ ನನಗೆ ನಂಬಿಕೆ ಇದೆ. ಯಾಕಂದರೆ ನನಗೆ ತುಂಬ ಅಂದರೆ ತುಂಬ ನಂಬಿಕೆ ಇದೆ. ಬೇರೆಯವ್ರ ಮಾತಲ್ಲ, ನನ್ನ ಮಾತು ಮೇಲೆ ನನಗೆ ನಂಬಿಕೆ ಇದೆ. ಸೊ ಗೆಲ್ತೀನಿ. ಸೊ ಎಷ್ಟೋ ಜನ ಮಾತಾಡ್ತಾರೆ, ತಪ್ಪಾಗಿ ಹೇಳ್ತಾರೆ, ಏನಾದರೂ ಹೇಳಿ ಪರವಾಗಿಲ್ಲ, ಆದರೆ ನಾವು ಕೊನೆವರೆಗೂ ನಮ್ಮ ನಮ್ಮ ಮಾತ್ರ ನಂಬಬೇಕು. ಯಾರು ಇರ್ತಾರೋ ಯಾರು ಹೋಗ್ತಾರೋ ಅದ್ರ ತಲೆನೇ ಕೆಡ್ಸ್ಕೊಂಡಂಗಿಲ್ಲ. ಹೋಗೋರ್ನು ಬಾಯ್ ಬಾಯ್, ಬರೋರ್ನು ಹಾಯ್ ಹಾಯ್ ಅಷ್ಟೇ ಹೇಳಬೇಕು. ಅದು ಬಿಟ್ಟರೆ ಇಲ್ಲೆಲ್ಲ ಹತ್ಕೊಂಡು ಗಿತ್ಕೊಂಡು ಇವ್ರಿಗೋಸ್ಕರ ಅವ್ರಿಗೋಸ್ಕರ ಇವ್ರಿಗೋಸ್ಕರ ಅವ್ರಿಗೋಸ್ಕರ ಎಲ್ಲ ಹತ್ಕೊಂಡು ಕೂತ್ಕೊಂಡ್ರೆ ನಮ್ಮ ಕೆಣ್ ಕಣ್ಣೀರಿಗೆ ಬೆಲೆನೇ ಇರೋಲ್ಲ. ಸೊ ಫಸ್ಟು ತಿಳ್ಕೊಳ್ಳಿ, ಎಲ್ಲ ತಿಳ್ಕೊಂಡು ಮಾತಾಡಿ. ಯಾರೇ ಬರಲಿ ಹೋಗಲಿ, ನಮಗೆ ಟೆನ್ಷನೇ ಬೇಡ, ಹೌದಾ ಇಲ್ವಾ? ಸೊ ಆಗುತ್ತೆ, ಮನುಷ್ಯ ಅಂದಮೇಲೆ ಸ್ವಲ್ಪ ಕುಗ್ತೀವಿ, ಆಮೇಲೆ ಮತ್ತೆ ನಾನು ಮನುಷ್ಯನೇ, ಸೊ ನನಗೂ ನೋವಾದಾಗ ನೋವು ಅನಿಸುತ್ತೆ. ಸೊ ಖುಷಿ ಇದ್ದಾಗ ಖುಷಿ ಅಂತವ್ರೆ ಎಲ್ಲ ಟೈಮ್ ಒಂದೇ ಥರ ಇರೋಕ್ಕಾಗಲ್ಲ. ಪ್ರತಿಯೊಬ್ಬರದ್ದು ಲೈಫಲ್ಲೂ ಮನುಷ್ಯನ ಲೈಫಲ್ಲೂ ಒಂದೊಂದು ಒಂದೊಂದು ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ, ಅರ್ಥ ಆಯ್ತಾ? ಆದರೂ ಏನೇ ಪ್ರಾಬ್ಲಮ್ಸ್ ಇದ್ದರೂ ಆರ್ ಸಿ ಬಿ ಗೆದ್ದಿದ್ದು ತುಂಬ ಅಂದರೆ ತುಂಬ ತುಂಬ ಖುಷಿ ಆಯಿತು. ನಿಮಗೆ ಆರ್ ಸಿ ಬಿ ಗೆದ್ದಿದ್ದು ಖುಷಿ ಆಗಿದ್ರೆ ಒಂದು ಲೈಕ್ ಕೊಡಿ, ನೋಡೋಣ ಎಷ್ಟು ಜನ ಆರ್ ಸಿ ಬಿನ ತುಂಬ ಇಷ್ಟಪಡ್ತಾರೆ ಅಂತ. ನನಗಂತೂ ತುಂಬ ಖುಷಿ ಆಯಿತು. ನಿಮಗೆಲ್ಲ ಹೆಂಗೆ ನಡೀತು ನಿನ್ನೆ? ಸೊ ನಿಮ್ಮ ಮನೆ ಹತ್ರ ಎಲ್ಲ ಹೆಂಗೆ ಸೆಲೆಬ್ರೇಟೆಡ್ ಆಯಿತು? ನಮ್ಮ ಮನೆ ಹತ್ರ ಅಂತೂ ತುಂಬ ಎರಡು ಗಂಟೆವರೆಗೂ ಹೊಡಿತಾನೆ ಇದ್ರು ಪಟಾಕಿ. ಸೊ ಖುಷಿ ರೀ, ಹದಿನೆಂಟು ವರ್ಷ ಅಂದರೆ ಸುಮ್ಮನೆನಾ? ಎಷ್ಟು ವೇಟ್ ಮಾಡಿರಬೇಕು, ಎಷ್ಟು ಸಲ ಆಡಿರಬೇಕು. ಅದೇ ಥರ ನಾನು ಹೇಳ್ತೀನಿ ಎಲ್ಲ ಯೂಟ್ಯೂಬ್ ಅವ್ರಿಗೆ, ಸೊ ಸೋಲ್ನ ಒಪ್ಕೊಬೇಡಿ, ಗೆಲ್ತೀವಿ ಅಂತ ನಮಗೆ ಕಾನ್ಫಿಡೆನ್ಸ್ ಇರ್ಬೇಕು, ಗೆಲ್ತೀವಿ. ಏನಕ್ಕೆ ಗೆಲ್ಲಲ್ಲ? ಮಾಡಿ ಪ್ರಯತ್ನ ಮಾಡಿ. ನೀವೇನು ಗೊತ್ತಾ, ಹತ್ತು ಸಲ, ಒಂದೆರಡು ಸಲ, ಒಂದು ಮೂರು ಸಲ, ಒಂದು ಹತ್ತು ಸಲ ಪ್ರಯತ್ನ ಮಾಡ್ತೀವಿ, ಆಮೇಲೆ ಬಿಟ್ಬಿಡ್ತೀರಾ. ನಾನಂತೂ ಸಾವಿರ ಅಲ್ಲ ಕೋಟಿ ಸಲ ಅಂತೂ ಪ್ರಯತ್ನ ಮಾಡ್ತೀನಿ ಗೆಲ್ಲಬೇಕು ಅಂತ. ಯಾಕಂದರೆ ಯೂಟ್ಯೂಬ್ ಬಂದಿದ್ವಿ, ದುಡ್ಡು ಮಾಡಬೇಕು ಅಂತ ಮಾಡಲೇಬೇಕು. ಅದೇನೇ ಆಗಲಿ, ಎಷ್ಟೇ ಕಷ್ಟ ಆಗಲಿ ನೋಡ್ಕೊಳ್ಳೋಣ. ಬರುತ್ತೆ ಕಷ್ಟ ಬರುತ್ತೆ, ಕುಗ್ತೀವಿ, ಮತ್ತೆ ಬೀಳ್ತೀವಿ, ಮತ್ತೆ ಎದ್ದೇಳಬೇಕು, ಮತ್ತೆ ನೆಕ್ಸ್ಟ್ ಡೇ ಅಂತ ಬರುತ್ತೆ, ಮುಂದಿನ ದಿವಸ ಅಂತ ಬರುತ್ತೆ. ಸೊ ಆ ಮುಂದಿನ ದಿವಸಕ್ಕೆ ವೇಟ್ ಮಾಡಬೇಕು. ನಮಗಂತ ಒಂದು ದಿವಸ ಬಂದೇ ಬರುತ್ತೆ, ಒಂದಲ್ಲ ಒಂದು ದಿವಸ ಬರುತ್ತೆ ರೀ, ವೇಟ್ ಮಾಡಬೇಕು. ಯಾವುದೇ ಒಂದು ವಿಷಯಕ್ಕೂ ಆ ಥರ ತಾಳ್ಮೆ ಇರಬೇಕು. ಇನ್ನೊಂದು ಹೇಳ್ತೀನಿ, ತಾಳ್ಮೆ ಮುಖ್ಯ, ಆ ಥರ ಇರಬಾರ್ದು, ಅರ್ಥ ಆಯ್ತಾ? ಸೊ ಸ್ಪೀಡಲ್ಲಿ ಮಾತಲ್ಲಿ ಅಲ್ಲಿ ಇಲ್ಲಿ ಆಗುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಹಿಂಗೆ ಹೇಳ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಆರ್ ಸಿ ಬಿ ಗೆದ್ದಿದ್ದಕ್ಕೆ ತುಂಬ ಖುಷಿ ಆಯಿತು. ನೆಕ್ಸ್ಟ್ ವರ್ಷನೂ ಇದೇ ಥರ ಆಡಲಿ, ಚೆನ್ನಾಗಿ ಆಡಲಿ, ಗೆಲ್ಲಿ. ಸೊ ಯಾರ್ಯಾರಿಗೆ ಆರ್ ಸಿ ಬಿಗೆ ಸಪೋರ್ಟ್ ಮಾಡಿದಾರ ಅಭಿಮಾನಿಗಳು, ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ಮತ್ತೆ ಏನಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ತಾ, ಇವತ್ತು ನೈಟು ಲೈವ್ ಕೋಕಿಲ ಬರ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ ನೈಟ್ ಒಂಬತ್ತು ಗಂಟೆಗೆ ಬರಂಗಿದ್ರೆ ಫ್ರೀ ಇದ್ದರೆ ಬನ್ನಿ, ಇಲ್ಲ ಅಂದರೆ ನೀವು ಬಿಸಿ ಕೆಲಸದಲ್ಲಿದ್ದರೆ ಬರೋಕ್ಕೆ ಹೋಗ್ಬೇಡಿ, ಏನು ತೊಂದರೆ ಇಲ್ಲ. ಸೊ ಆರ್ ಸಿ ಬಿಗೆ ಯಾರು ಇಷ್ಟಪಡ್ತೀರಾ ಅವ್ರು ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಕೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.